ಯಾರ್ಯಾರು ಬಂದಿರಿ? ಯಾರು ಯಜಮಾನ್? ಹಳೆಮ ಯಾರು? ಬಾಲ ಅಳಿ ಅಲ್ಲಿ ಇಂತ ಹೇಳ್ತಾವಳು ಸಂಗೀತ ಲವ್ ಮಾಡೋಕೆ ನಿಂದ ಹೋಗ್ತೀರಾ? ಈ ಬರಕತ್ತಲ್ವ ನೀವು ಅಪ್ಪ ಇಲ್ವಾ?
ಕರ್ಕೊಂಡೋಗ್ಬಿಡಿ ಕಡೆ.
ಯಾಕಪ್ಪ? ಹಾಂ, ಯಾಕವ್ವ ಕಷ್ಟಪಟ್ಟಿದ್ಯಾ?
ಸ್ವಲ್ಪ ಈ ಕಡೆ ಅಮ್ಮ, ಅಮ್ಮ ಈ ಕಡೆ ಸ್ವಲ್ಪ ಜಾಗ ಕೊಡು
ನಿಂಗೆ ನಿಮ್ಮನೆ ಇದೇ ತೋರ್ ಮನೆ ನಿಂಗೆ. ಯಾವ್ದು ತೋರ್ ಮನೆ? ಅವೇ ವರ್ಷ ಮುಂಚೆ ಕರ್ಕೊಂಬ ಅಮ್ಮನ ಕರ್ಕೊಂಬತ್ತೀಯಾ? ಹಾಂ, ನಿಂಗೆ ತೋರ್ ಮನೆ ಇದೆ. ಇದು ದೇವ್ರ ಸೀರೆ ಉಡ್ಕೋಬೋದು ನೋಡಿ. ಯಾರಿಗೆ ಸ್ಯಾರಿ ಕೊಡ್ತೀನಿ ಉಡ್ಕೋಬೋದು ಇದನ್ನ. ಇದು ದೇವ್ರ ಮೇಲೆ ಇರುತ್ತೆ, ಕೊಳೆ ಇದೆ ಅನ್ಕೋಬೇಡಿ ತಾಯಿಗೆ ಮೇಲೆ. ಇದು ಈ ಪುಟಕ್ಕೆ ಮತ್ತೆ ನಾಳೆ ಉತ್ಸವ ಮೂರ್ತಿ ಕುಣಿಯುತ್ತೆ ನೋಡಿರ್ತೀವಿ ನೀವೆಲ್ಲ. ಉತ್ಸವ ಮೂರ್ತಿ ಪೀಠ ಹಾಕಿರ್ತೀವಿ. ನನಗೆ ಫಸ್ಟ್ ಸಿಕ್ಕಿದ್ದ ದೇವ್ರು ಇದಲ್ಲ, ಉತ್ಸವ ಮೂರ್ತಿ. ಇದುವರೆಗೂ ಒಂದನಿ ಕಳಿಸ್ತಿರ್ಲಿಲ್ಲ, ಒಂದನೇ ಒಂದು ಹೂವು ಬೀಳಲ್ಲ.
ಅಮ್ಮ, ಸ್ವಲ್ಪ ಜಾಗ ಕೊಡಿ.
ಏ ಒತ್ಕೊಂಡು ಕುಣಿದಿಲ್ಲ, ಕರೆಂಟ್ ಕೊಟ್ಟಾರೆ, ಕಲ್ಲ ಕೊಡ್ದಾರೆ ನಮ್ಮ ಹಿಂದೂಗಳೆಲ್ಲ. ನಾವು ಅನುಭವಿಸಿ ಬಂದಿರೋದು ಅರ್ಥ. ನಾವು ನಿಮ್ಮ ಕಷ್ಟಪಟ್ಟು ಬಂದಿರೋದು, ಸುಮ್ಮನೆ ಸುಮ್ಮನೆ ದೇವ್ರು ಸಿಕ್ಕಿಲ್ಲ. ಇನ್ನು ಅದಾದ್ಮೇಲೆ ಕೊರೋನಾಗೆ ಒಂದು 5 ತಿಂಗಳು ಮುಂಚೆ, 7 ತಿಂಗಳು ಮುಂಚೆ ನಾನು ಎಲ್ಲಿ ಹುಡುಗಿ ಅಂದರೆ ಇವಳು ಎಂಥ ಮನ್ಸಿರ್ಬೋದಲ್ಲ ಒಂದ್ಸರಿ ನನ್ನ ಮಗಳಿಗೆ. ಹಾಂ, ದತ್ತು ದಾಣಿನೇ ಪಾಪ, ಆಸ್ತಿ ಇಲ್ಲ, ಪ್ರೀತಿ ಎಷ್ಟು ಬೇಕಾದ್ರೆ ಕೊಡ್ತೀನಿ, ಆಸ್ತಿ ಚಿಕ್ಕದೈತೆ, ಹಂಗೂ ಬೇಕಾದ್ರೆ ಬೇಕು ಮ್ಯಾಲ ಒಂಚೂರು 5 ಶೆಡ್ ಹಾಕೊಂಡು ಮಗಳೇ, ಬೇಡ ಅನ್ನಲ್ಲ ನಾನು. ನಿಜ ದುರ್ಗಮ್ಮ ಸತ್ತು ಶೆಡ್ ಹಾಕ್ಯ ಸಾಕಷ್ಟು ಸಾಕಿದ್ದೀನಿ ನಾನು, ಗೊತ್ತಿರುತ್ತೆ ಲೆವೆಲ್ ನೋಡಿ ಹಂಗೆ ಹಂಗೆ ಇರ್ತಾರೆ. ನಾನು ಒಂದು 64 ಮಕ್ಕಳಿಗೆ ಫೀಸ್ ಕಟ್ತೀನಿ, ಸುಮಾರು ಅಂದಾಜು ಸಹಾಯ ಮಾಡ್ತೀನಿ ನಾನು. ಅದು ಹೇಳ್ಕೊಳೋದಲ್ಲ, ಯಾರಿಗೆ ಅಪ್ಪ ಅಮ್ಮಿಲ್ಲ, ಯಾರಿಗೆ ಮಕ್ಕಳೇ ಜೀವ ಇರುತ್ತೆ, ತಾಯಿ ತಂದೆನ ಹೊಡೆದು ಆಚೆ ಕಳಿಸಿ ಅಂತ ಒಂದು ಸ್ವಲ್ಪ ನಾವು ಯಾರ ಪುಣ್ಯಾತ್ಮರು ಹಂಗೆ ಅನ್ನೋದು ನಿಂತ ಶ್ರೀಮಂತ ಅಂತ ಶ್ರೀಮಂತರ ಅಂದ ದೇವಸ್ಥಾನ ಮಾಡಿದ್ರೆ ನಾವು ಸ್ವಲ್ಪ ಅಕ್ಕಿ ಕೊಡ್ತೀವಿ, ಬೆಲ್ಲ ಕೊಡ್ತೀವಿ, ನಾವೇ ಶ್ರೀಮಂತರಲ್ಲ. ಏನಡೆ ಬಿರಿಯಾನಿ ಕೊಟ್ಟರು ಊಟ ಅಲ್ಲ. ಇನ್ನು ನನ್ನ ತಂಗಿ ಕೂತಳ ಅಲ್ಲಿ ಭದ್ರಾವತಿಳು, ನನಗೆ ಯಾವ ಥರ ಮೀನು ತಂದು ಕೊಡ್ತಾಳೆ ನನ್ನ ತಂಗಿ. ಒಂದ್ಸಲ ಅವಳಿಗೊಂದ್ಸರಿ ಅನ್ಕೊಳ್ಳಿ, ನನಗೆ ಮೀನಂದ್ರೆ ಬಲು ಇಷ್ಟ. ಆ ತಂಗಿ ಅಲ್ಲಿಂದ ಬರ್ತಾಳೆ, ಹಣ ಹಣ ಅಂತ ಮೀನು ತಂದು ಬರ್ತಾಳೆ. ನಾವು ಪುಣ್ಯ ಪಡೋದು ಹೆಂಗ್ ಗೊತ್ತಾ, ನಿಮ್ಮ ಸಂಬಂಧ. ನಾನು ಸ್ವಾಮಿಯಾರಕ್ಕಿಂತ ಸ್ವಾಮಿಗಿಂತ ನಿಂತು ಇನ್ನೊಂದು ನನಗೆ ಖುಷಿ ಏನಂದ್ರೆ, ಎಲ್ಲ ನೆಂಟರು ಎಲ್ಲ ಅಣ್ತಮ್ಮಗಳು ನನಗೆ. ನಮ್ಮ ಸ್ವಂತ ಅಣ್ತಮ್ಮಗಳು ನೆಂಟರು ಊಟಕ್ಕೆ ಬರ್ತಾರೆ, ನೀವೆಲ್ಲ ನಮ್ಮ ಕಷ್ಟಕ್ಕೆ ಬರ್ತೀರಿ. ಇದೇ ನಿಮಗೆ ನಾವು ನಮ್ಮ ದೇವಸ್ಥಾನ ಕಡೆಯಿಂದ ಮರ್ತ್ಬಿಟ್ಟಿದ್ದೆ. ಒಂದೇ ಒಂದ್ಸರಿ ಯಾರ್ಯಾರು ಕಾಣ್ಕಡ್ಡಿ ಬೀಳೋ ದುಡ್ಡು ಹಾಕಿದ್ರಿ ಪುಣ್ಯಾತ್ಮರು ಇವತ್ತು, ಮತ್ತೆ ಯಾವತ್ತೊಂದು ಹಾಕಿದಿರಿ ಪುಣ್ಯಾತ್ಮರು, ನಿಮ್ಮ ಆತ್ಮಶುದ್ಧ ಏನು ಹಾಕಿದಿರಿ, ಯಾರ್ಯಾರು ಸ್ಯಾರಿ ತಂದು ಕೊಟ್ಟಿರಿ, ಯಾರ್ಯಾರು ಬೆಲ್ಲ ತಂದು ಅಕ್ಕಿ ತಂದು ಕೊಡ್ತೀರಿ, ಬೆಲ್ಲ ತಂದು ಕೊಡ್ತೀರಿ, ನಿಮಗೆಲ್ಲ ನಮ್ಮ ದೇವಸ್ಥಾನ ಕಡೆಯಿಂದ ಒಂದ್ಸರಿ ಮರ್ತ್ಬಿಟ್ಟಿದ್ದೆ. ನಿಮಗೆಲ್ಲ ಒಂದ್ಸರಿ ನನ್ನ ಕಡೆಯಿಂದ. ಯಾಕೆಂದ್ರೆ ಕೊಟ್ಟು ನೋಡಿ ಮಜಾ ಬರುತ್ತೆ, ಕಿತ್ಕೊಂಡ್ರಲ್ಲ ನೋಡಿ ಎಷ್ಟು ಜನ ಕಣ್ಣಲ್ಲಿ ನೀರು ಬರ್ತಾ ಇದೆ ಅವರ ಪಟ್ಟು ಕಷ್ಟ. ದಯವಿಟ್ಟು ನಿಮ್ಮ ಮನೆಗೆ ಹೋಗಿ ನಿಮ್ಮ ಅಪ್ಪ ಅಮ್ಮ ಇಷ್ಟು ನೀವು ಬೈದಿದ್ರೆ, ನಾವು ಬೈತೀವಿ ನಮ್ಮ ಅಪ್ಪ ಅಮ್ಮನ ಏನು ಗೊತ್ತಾ, ಊಟ ಮಾಡಲ್ಲ ನಿದ್ದೆ ಮಾಡಲ್ಲ ಮಾತ್ರ ಬೈಯೋದು ಬಿಟ್ಟರೆ ಬೇರೆ ಬೈಯಲ್ಲ. ಯಾಕೆಂದ್ರೆ ನನಗೆ ಇವತ್ತು ಗುರು, ನನಗೆ ಗುರು, ನನಗೆ ಹೀರೋ, ನನ್ನ ಬಾಸು ನಮ್ಮಪ್ಪ. ಈಗ ನಮಗೆ ಟೀಚರು, ನಮಗೆ ಜೀವನ ಏನು ತೋರ್ಸೋಂಥವ್ರು, ದಾನ ಮಾಡ್ಬೇಕು ಏನಂದ್ರೆ ನಮ್ಮಮ್ಮ ನಮ್ಗೆ ಇದೇ ಕಲ್ಸಿರೋದು, ನಾವು ಇದೇ ಕಲ್ತಿರೋದು. ನೀವು ನಿಮ್ಮ ಅಪ್ಪ ಅಮ್ಮ ದಯವಿಟ್ಟು ಸಾಕಿ ಜೀವನದಲ್ಲಿ. ಯಾಕೆಂದ್ರೆ ಅವರು ಭಾಳ ಕಷ್ಟಪಟ್ಟು ನಿಮ್ಗೆ ಸಾಕಿರ್ತಾರೆ, ಭಾಳ ಕಷ್ಟಪಟ್ಟು. 2 ದಿನ ಸಿಗ್ತಾ ಒಂದು ಲವ್ ಆಗೋದು, ಹುಡುಗಿ ಮೇಲೆ ಹುಡುಗಿ ಮೇಲೆ ಲವ್ ಆಗೋದು ಶಾಶ್ವತ ಅಲ್ಲ. ಏನಕ್ಕ ಶಾಶ್ವತನ? 2 ದಿನಕ್ಕೆ ಲವ್ ಆಗೋದು ಶಾಶ್ವತ ಅಲ್ಲ, 2 ದಿನಕ್ಕೆ ಹುಡುಗಿ ಮೇಲೆ ಹುಡುಗಿ ಮೇಲೆ ಲವ್ ಆಗೋದು ಶಾಶ್ವತ ಅಲ್ಲ. ನಿಮ್ಮ ತಾಯಿ ತಂದೆ ಲವ್ ಮಾಡಿ, ಏ ತಂಗ್ಯಾರ ಇಲ್ಲೇನೋ ಕಷ್ಟಪಡ್ತೀವಿ ನಾವು, ಬೇಜಾರಾದ್ರೆ ಮನೆಗೆ ಹೋಗಿ. ನಾನು ಸ್ವಲ್ಪ ಕೋಪಿಷ್ಟ, ಲವೆಲ್ ಆಗ್ತೀನಿ ನಾನು, ಕೋಪಿಷ್ಟ ಅಂತ ಇಂಥ ಕೋಪಿಷ್ಟ ಅಲ್ಲ. ಒಂದು 8 ತಿಂಗಳಾಯ್ತು ಯಾರಿಗೂ ಹೊಡೆದಿಲ್ಲ. ಈಗ ಮುಂಚೆ ಹೊಡಿತಿ ಇಲ್ಲೇ ಕೊಂಡು ಯಾವನ ಗೊತ್ತು ಹೊಡೆದ್ಬಿಟ್ಟಿದ್ದು, ಇದೇ ಜಾಗದಲ್ಲಿ ತಮ್ಮ ಹೋದಾಗ ಹೊಡೆದು ಯಾವನ ಬಂದು ಲೇಟ್ ಆಗುತ್ತೆ ತಡೆಯ ಅಂದ್ರೆ ಏನು ಸಿಮಿಗಿಲ್ ದೇವಸ್ಥಾನ ಹೊಡೆದ್ಬಿಟ್ಟಿದ್ದೆ ನಾನು. ಅಂತ ಶಾರ್ಟ್ ಟೆಂಪರ್ ನಾನು. ಒಂದು 88 kg ಇದ್ದೆ ನಾನು ಅವಾಗ, ಯೋಗ ಮಾಡೋ ಶುರು ಹಿಂಗೆ ಇದ್ದೀನಿ. 63 kg, 43 ವರ್ಷ ನನಗೆ 63 kg ಇದ್ದೀನಿ ಅಷ್ಟೇ.
ಭಾಳ ಶಾರ್ಟ್ ಟೆಂಪರ್. ನಮ್ಮ ಅಮ್ಮ ಮಾತು ಹೊಡೆಯಲ್ಲ ಅಂತ ಹೊರಬಿಡ್ತಿದ್ದೆ ನಾನು. ಆರ್ಡರ್ ಕೊಟ್ಟು ನಾನು 800 ಕೇಳೋರು 200 ರೂಪಾಯಿ ಕೇಳಬೇಕು, 50 ರೂಪಾಯಿ, ಆ ಥರ ಶಾರ್ಟ್ ಟೆಂಪರ್. ಗಲಾಟೆ ಮಾಡಿ ಒಬ್ಬನ ಕಷ್ಟಕ್ಕೆ ಆಗಿಲ್ಲ, ಆಗಕ್ಕೆ ನಮ್ಗೆ ಆಗಿಲ್ಲ ಅಂದರೆ ಅವ್ರು ತೊಂದರೆ ಕೊಡ್ಬಾರ್ದು ನಾವು ಭಾವನೆಯವ್ರು ನಾವು. ಅದಪ್ಪ ಯಾರಿಗೂ ನಮ್ಗೆ ಸಹಾಯ ಮಾಡೋ ಹೇಗ್ತಿಲ್ಲ ಅಂದ್ರೆ ಕಂಡ ಬಗ್ಗೆ ಮಾತಾಡಬಾರ್ದು ಅಂತ ತಿಳ್ಕೊಂಡೆ ಅಂತಕ್ಕಂತಾರೆ ನಾವು. ಯಾರು ನೋಡಿ ಒಳಗೆ ನೋಡ್ಬಿಡಿ, ನಾವು ಅದೇ ಅದೇ ಮನೆ ಅದೇ ಗುಡ್ಲು, ನಾವು ಯಾರ ಬಗ್ಗೆ ಮಾತಾಡಲ್ಲ ಇದುವರೆಗೂ. ಮುಂದಕ್ಕೆ ಏನಾಗುತ್ತೆ ಗೊತ್ತು, ಇದುವರೆಗೂ ನನ್ನ ಬ್ಯಾಂಕಲ್ಲಿ ಅಕೌಂಟ್ ಇಲ್ಲ, ನಂಗೆ DB photo ಬರಲ್ಲ. ನನಗೆ ಗೊತ್ತಿರೋದು ಒಂದೇ, ಯಾರಿಗೂ ಮೋಸ ಮಾಡಬಾರ್ದು ಅಂತ, ಯಾರ ಬಗ್ಗೆ ಮಾತಾಡಬಾರ್ದು ಅಂತ ಅಲ್ವಾ? ಎಷ್ಟು ಖುಷಿ ಕೊಡೋ ತಮ್ಮ ಹೋಗ್ಬಂತ, ತಮ್ಮ ಎಷ್ಟು ಖುಷಿ ಆಗೋನೆ, ಇದೇ ಖುಷಿ ಕೊಡೋ ಸಂಗತಿ. ನೋಡಿ ಇವ್ರು ಬಂದು ಅಪ್ಪ ಅಂದ್ಲು, ಇದೇ ಸಂಗತಿ. ಅಲ್ಲಿ ಅಣ್ಣ ಅಕ್ಕ ಕಣ್ಣೀರಾಗ್ತಾನೆ, ಅಲ್ಲೆಲ್ಲ ಅಕ್ಕ ಕಣ್ಣೀರಾಗ್ತಾಳೆ. ಹೇಳಿ ಕಷ್ಟ ಅಂತ ಯಾರಿದ್ದೀರಿ, ದಯವಿಟ್ಟು ಯಾರಿಗೆ ಬಾಗಣ ಕೊಡಲ್ಲ ಅಂತ ಬಂದು ತಂಗಿಯರಿದ್ದೀರಿ, ನಿಮ್ಗೆ ಅಪ್ಪ ಅಮ್ಮಗಳಿಲ್ಲ ಅಂದರೆ ನಾವು ಬಾಗಣ ಕೊಡ್ತೀನಿ ಪ್ರತಿ ವರ್ಷ. ಪ್ರತಿ ವರ್ಷ ಯಾರಿಗೆ ಅಪ್ಪ ಅಮ್ಮ ಇಲ್ಲ ಅಂತ ಬಂದಿರಿ. ಆಮೇಲೆ ಒಂದು ವೇಳೆ ಇವತ್ತು ಯಾರು ಬಂದಿದ್ದೀರಾ, ನಮ್ಮ ಮನೆಗೆ ಯಜಮಾನ್ ಇಲ್ಲ, ನಾನೇ ದುಡಿದು ಮಕ್ಕಳು ಸಾಕ್ತೀನಿ ತಂಗಿ ಯಾರು ಬಂದಿದ್ದೀರಾ? ಇದ್ದೀರಾ?
ನಮ್ಮಮ್ಮ ಇದ್ದಾರೆ.
ಅಮ್ಮ ಇದ್ದಾರಾ? ಅಮ್ಮ ನಮಸ್ಕಾರಮ್ಮ. ಯಾವ ಊರಮ್ಮ?
ಹೊಸದುರ್ಗ.
ಹೊಸರು ಹತ್ರ ಯಾವ ಊರಮ್ಮ?
ಹೊಸದುರ್ಗನೇ.
ತೋಳೆಮ್ಮ ಇದನ್ನ, ಇದು ನಿನಗೆ ತೋರ್ಮನೆ ಹುಡುಗರೆ, ಯಾಕಂದ್ರೆ ಇದೆಲ್ಲ ಸಾವು ಗೀವು ಯಾರಿಗೂ ತಪ್ಪಿದ್ದಲ್ಲ. ತಂಗಿ ಅಪ್ಪ ಅನ್ಬಿಡು ಸರಿ. ಹಾಂ, ಇದು ನಿನ್ನ ತೋರ್ ಮನೆ ಅಥವಾ ವರ್ಷಕ್ಕೊಂದ್ಸರಿ ಬಂದು ಅಪ್ಪ ಅನ್ನು, ಆಸ್ತಿ ಕೇಳ್ಬೇಡ ಮಗಳೇ, ದುಡ್ಡಿಲ್ಲ ಆತಾ. ಇನ್ಯಾರ ಅಂತಾರೋ ಸಹಾಯ ಮಾಡ ಅಂತಾರೋ? ಅಮ್ಮ ನೀವು ಹಾಂ ಮಕ್ಕಳು ಸಾಕ್ತಾ ಇದೆಯಾ?
ನಮ್ಮ ಯಜಮಾನ್ರಿಲ್ಲ, ನಾವು ಅಣ್ಣ,
ಒಂದ್ಸರಿ
ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ತಂದೆ, ನಮ್ಮ ತಂಗಿ ಅವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ.
ಸಪೋರ್ಟ್ ಮಾಡ್ತಾರ?
ಹ್ಞೂ ಹಾಂ, ನಮ್ಮ ಅತ್ತಿಗೆ ಇಲ್ಲಿದ್ದಾಳೆ.
ಇಲ್ಲಿ ನಾನೊಬ್ಬ ಇದನ್ನ ಅಣ್ಣ ಸಪೋರ್ಟ್ ಮಾಡ್ತೀನಿ. ಹಾಂ, ಅದಕ್ಕೆ ನಂಗೂ ಅತ್ತಿಗೆ ಮಾಡ್ಕೊಳ್ಳ? ಆಯ್ ಅದಕ್ಕೆ ಬರ್ರಿ ಇಲ್ಲಿ, ಬರ್ರಿ, ಇದು ನೀವು ಹಿಡ್ಕೊಳ್ರಿ.
ಇಲ್ಲ ಸ್ವಾಮಿ.
ಅದಕ್ಕೆಮ್ಮ ಬರ್ರಿ ಇಲ್ಲಿ, ನನ್ನ ಮೈದಿ ಮಾಡ್ಕೊಂಬಿಡಿ, ನನ್ಗೆ ಅತ್ತಿಗೆರಿಲ್ಲ. ಹಾಂ, ಮಧ್ಯಾಹ್ನ ಬಿಡಿ ಹೆಂಗೆ ಅನ್ನಿ, ಏನು ಪರವಾಗಿಲ್ಲ. ಹಾಂ, ಸ್ವಾಮಿಯರಂದ್ರೆ ಏನು ನಾನು ಸಪೋರ್ಟೇ ಮಾಡಲ್ಲ, ತಿರುಗಿ ನೋಡಲ್ಲ ಸ್ವಾಮಿಯರಂದ್ರೆ. ಅವರೆಲ್ಲ ಸ್ವಾಮಿಯರ್, ಸ್ವಾಮಿ ಸ್ವಾಮಿಯರ ಹಾಕಿ ಯಾರು ಬೇಕು ಸ್ವಾಮಿಯರ, ಎರಡು ಎರಡು ಒಡವೆ ಹಾಕ್ಕೊಂಡು ಕಡ್ಕ ಹಾಕ್ಕೊಂಡು ಅವನು ಸ್ವಾಮಿಯರ ಆಗ್ಬಿಡ್ಬೋದು. ಕಾರಾಗ ಬಂದಾಗ ಸೆಕ್ಯೂರಿಟಿ ಸ್ವಾಮಿಯರ, ಸ್ವಾಮಿಯರ ದೊಡ್ಡ ಸೇರಣ ಹಿಂಗಂದ್ರೆ ನಾವು ಸ್ವಾಮಿಯರ ಆಗ್ಬಿಡ್ಬೋದು. ನಂಗೆ ಸ್ವಾಮಿಯರ ಹಾಕಿ ಇಷ್ಟ ಇಲ್ಲ. ಮನೆಗೆ ಊಟಕ್ಕೆ ಬರೋಣ, ತಂಗಿಯರ ಮನೆ ಅಕ್ಕನ ಮನೆಗೆ ಅಂತ ಆಸೆ ಅಲ್ವಾ? ಇದರ ಇನ್ನೊಂದ್ಸರಿ ಕೇಳ್ಕೊಂಡು ಲೆವೆಲ್ ಹಾಕ್ಬಿಡ್ತೀನಿ. ನನಗೆ ಉತ್ತರ ಕನ್ನಡ ಜನರು ಯಾರೇ ಬರಲಿ ರೊಟ್ಟಿ ತಂದು ಕೊಡ್ತಾರೆ ಅಲ್ಬರು, ನಂಗೆ ಎಂದೂ ಮಾಡೋದು ತಂದು ಕೊಡ್ತಾರೆ, ನಾನು ತಿಂತೀನಿ. ಮಂಗಳೂರು ಕಡೆಯಿಂದ ಬಂದರೆ ಮೀನು, ಮಂಡ್ಯ ಕಡೆಯಿಂದ ಬಂದರೆ ಮಟನ್ ತಲೆ ಬಿಸಿನೇ. ಬೆಂಗಳೂರಿಂದ ಇದು ನಾನು ಸ್ವಲ್ಪ ಗೌಡ ಸಮಸ್ಯೆ ಇದೆ, ಅದನ್ನು ಮಟನ್ ಚಿಕನ್ ತಿಂತೀವಿ, ದೇವ್ರಿಗೂ ಆಗ್ತದೆ. ಆದರೆ ಮಟನ್ ಚಿಕನ್ ಅಂತ ಏನಿಲ್ಲ, ನನ್ಗೆ ತುಂಬ ಇಷ್ಟವಾದ ಬಸ್ಸಾರ ಮುದ್ದೆ ಎರಡೇ ಎರಡು ಮೊಟ್ಟೆ. ನಿಮ್ಮ ಪ್ರೀತಿಯಾಗಿ ತಂದ್ಕೊಡಿ ತಿಂತೀವಿ, ಏನು ತಲೆ ಬಿಸಿ ಮಾಡ್ಕೊಳ್ಳಿ, ಎಂದ್ಲು ಮಾಡ್ದಂಗೆ ಚಪ್ಪಲಿಯಾಗಿ ತಂದ್ಕೊಡಿ, ತಾಯಿ ಪೋಷಣೆ ಮಾಡಿ ನಾವು ತಿನ್ಕೊಂತೀವಿ. ಅದು ಲಾಸ್ ಆಗುತ್ತಾ? ಯಾರು ಬೇಕಾದ್ರೆ ಕರಿ, ಊಟಕ್ಕೆ ಮಾತ್ರ. ಸನ್ಮಾನ ಸಮಾರಂಭ ನಿಮ್ಮ ಮನೆ ಬಾಗಿಲು ಖಾಲಿ ಕದೆಯಲ್ಲ ನಾನು. ಸನ್ಮಾನ ಸಮಾರಂಭ ದೊಡ್ಡ ವಿಷಯ ಎಲ್ಲ ಕೇಳಲ್ಲ. ಸಮಾರಂಭ ಸನ್ಮಾನ ಮಾಡಿ ಲಾಸ್ಟಿಗೆ ಒಂದ್ಸರಿ ಮಾಡೋಂತ್ರಿ, ಅದೊಂದು ಟೈಮ್ ಬರುತ್ತೆ, ಅವತ್ತು ಮಾಡೋಂತ್ರಿ. ಅದಕ್ಕೆ ಸ್ವಾಮಿನಾ?
ನನ್ನ ಮಗಳಿಗೆ ಕಾಲಿಂದ ವೈಟ್ ಕಟ್ಟಿ.
ಹಾಂ.